ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Masth kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಯಾಗಿರುವ ವಧು ಧಾರಾವಾಹಿಯು ಸದ್ಯದಲ್ಲಿಯೇ ತನ್ನ ಕತೆಗೆ ಅತಿ ಕಡಿಮೆ ಸಮಯದಲ್ಲಿಯೇ ವಿದಾಯವನ್ನು ಹೇಳಲಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ವಧು ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಪರಮೇಶ್ವರ್ ಗುಂಡ್ಕಲ್ ಅವರ ನಿರ್ದೇಶನ ಮತ್ತು ದಿಲೀಪ್ ರಾಜ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿದ್ದ ವಧು ಧಾರಾವಾಹಿಯು ಸದ್ಯದಲ್ಲೇ ತನ್ನ ಕತೆಗೆ ವಿದಾಯವನ್ನ ಹೇಳಲಿದೆ. ಅಭಿಷೇಕ್ ಅವರು ನಾಯಕರಾಗಿ, ದುರ್ಗಶ್ರೀ ಅವರು ನಾಯಕಿಯಾಗಿ, ಸುಧಾ ಬೆಳವಾಡಿ ಮತ್ತು ಅದೇ ರೀತಿಯಾಗಿ ವಿನಯಾ ಪ್ರಸಾದ್ ಅವರು ಸಹಿತ ಈ ಧಾರಾವಾಹಿಯಲ್ಲಿ ನಟನೆಯನ್ನ ಮಾಡುತ್ತಿದ್ದರು. ಒಳ್ಳೆಯ ತಾರಾಂಗಣವಿದ್ದರೂ ಸಹಿತ, ಒಳ್ಳೆಯ ಕತೆ ಇದ್ದರೂ ಸಹಿತ ವಾಹಿನಿಯು ಈ ಧಾರಾವಾಹಿಗೆ ಒಳ್ಳೆಯ ಸಮಯವನ್ನು ನೀಡಲಿಲ್ಲ. ರಾತ್ರಿ 9:30ಕ್ಕೆ ಪ್ರಸಾರವಾಗುತ್ತಿದ್ದಾಗ ಒಳ್ಳೆಯ TRPಯನ್ನು ಈ ಧಾರಾವಾಹಿಯು ಪಡೆದುಕೊಳ್ಳುತ್ತಿತ್ತು. ನಂತರ ರಾತ್ರಿ 10:30ಕ್ಕೆ ಈ ಧಾರಾವಾಹಿ ಯಾವಾಗ ಪ್ರಸಾರವಾಗಲು ಆರಂಭವಾಯಿತು, ಅಂದಿನಿಂದ ನಿರೀಕ್ಷಿತ TRP ಈ ಧಾರಾವಾಹಿಗೆ ಬರಲಿಲ್ಲ. ಇನ್ನು ಧಾರಾವಾಹಿಯ ಹೈಲೈಟ್ ಆಗಿದ್ದ TN Sitaram ಅವರ ಪಾತ್ರವೂ ಸಹಿತ ಪ್ರೇಕ್ಷಕರಿಗೆ ಕಾಣಿಸದೇ ಹೋಗಿದೆ ಎಂದೇ ಹೇಳಬಹುದು. ಇದೇ ವರ್ಷ ಜನವರಿ 28ರಿಂದ ಆರಂಭಗೊಂಡಿದ್ದ ಈ ಧಾರಾವಾಹಿಯು ಅತ್ಯಂತ ಕಡಿಮೆ ಸಮಯದಲ್ಲಿಯೇ ಅಂತ್ಯವನ್ನು ಕಾಣಲಿದೆ. ಯಜಮಾನ ಧಾರಾವಾಹಿಯು ಇದರ ಜೊತೆಗೆ ಆರಂಭವಾದರೂ ಸಹಿತ ಆ ಧಾರಾವಾಹಿಯು ಮುಂದುವರೆದುಕೊಂಡು ಹೋಗಲಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.